ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ಕಾರ್ಯಕರ್ತರಿಂದ ನವೆಂಬರ್ ಒಂದರಂದು ನಗರದಲ್ಲಿ ಸಡಗರ ಸಂಭ್ರಮದಿಂದ ಕರ್ನಾಟಕ ರಾಜ್ಯೋತ್ಸವವನ್ನು ಆಚರಿಸಲಾಯಿತು. ಕಾಂಗ್ರೆಸ್ ರಾಜ್ಯ ಯುವ ಮುಖಂಡ ರವಿ ಬೋಸರಾಜ್ ಧ್ವಜಾರೋಹಣ ನೆರವೇರಿಸಿ ಶುಭಾಶಯ ಕೋರಿದರು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಉಪಾಧ್ಯಕ್ಷ ಸಾಜಿದ್ ಸಮೀರ್, ಸತೀಶ್ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಂಡಿದ್ದರು.
ಅನಿಸ್ತದ. ಎಲ್ಲರೂ ಜೋರಾಗಿ ಚಪ್ಪಾಳೆಯೊಂದಿಗೆ ಎಲ್ಲರೂ ಒಟ್ಟಾಗಿ ನಾಡಗೀತೆಯನ್ನು ಹಾಡೋಣ. ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಸುಂದರ ನದಿವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ, ಭೂದೇವಿಯ ಮಕುಟದ ನವಮಣಿಯೇ, ಗಂಧದ ಚಂದದ ಹೊನ್ನಿನ ಗಣಿಯೇ, ರಾಘವ ಮಧು ಜಯ ಹೇ ಕರ್ನಾಟಕ ಮಾತೆ. ಜಲವೇದದ ಘೋಷ ಜನನಿಗೆ ಜೀವ, ನಿನ್ನಯ ಕೊರಳಿನ ಮಾಲೆ, ಕಪಿಲ ತಪಂಜ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಪಾರಸಿಕ ಜೈನರು ಧ್ಯಾನ, ಜನಕನ ಹೋಲುವ ದೊರೆಗಳ ಧಾಮ, ಗಾಯಕ ವೈಣಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ.
ರಾಜ್ಯಾಧ್ಯಕ್ಷರಾದ ಪ್ರವೀಣ್ ಕುಮಾರ್ ಶೆಟ್ಟಿ ಅವರಿಗೆ
ಜಯವಾಗಲಿ.
ತಾಯಿ ಭುವನೇಶ್ವರಿ.
ತಾಯಿ ಭುವನೇಶ್ವರಿಗೆ, ಅಂಬೆಗೆ.
ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ದಯವಿಟ್ಟು ರಾಜ್ಯ ಯುವ ಮುಖಂಡರಾಗಿರ್ತಕ್ಕಂಥ.
ಜೋರಾಗಿ ಬರಬೇಕು. ತಾಯಿ ಭುವನೇಶ್ವರಿಗೆ. ಇವತ್ತು ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ದಿನ ಅಂಗವಾಗಿ ಇಡೀ ರಾಜ್ಯದಲ್ಲಿ ಮತ್ತೆ ನಮ್ಮ ನಗರ ರಾಯಚೂರು ಜಿಲ್ಲೆಯಲ್ಲೇನು ಬಹಳ ವಿಜೃಂಭಣೆಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವ ಒಂದು ಆ ದಿನವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ದಿನ ಏನು ಒಂದು ಐತಿಹಾಸಿಕ ದಿನ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಹತ್ತೊಂಬತ್ತು ನೂರ ಐವತ್ತಾರಲ್ಲಿ ಏನು ಸ್ಟೇಟ್ ರಿಆರ್ಗನೈಸೇಷನ್ ಆಕ್ಟ್ ಮುಖಾಂತರ ಮೈಸೂರು ಒಂದು ರಾಜ್ಯವನ್ನ ಕರ್ನಾಟಕ ರಾಜ್ಯವಾಗಿ ಪರಿಗಣಿಸಿ ಇವತ್ತು ಎಪ್ಪತ್ತು ವರ್ಷ ಆಗಿದೆ. ಅದು ಒಂದು ಐತಿಹಾಸಿಕ ದಿನ ಅಂತ ಹೇಳ್ಬೇಕಾಗ್ತದೆ. ಇವತ್ತು ಯಾಕೆ ನಾವು ಈ ರಾಜ್ಯದಲ್ಲಿ ಶಾಂತಿ ಸೌಹಾರ್ದತೆಯಿಂದ ನಾವು ಬಾಳ್ತಾ ಇದೀವಿ ಅಂತಂದ್ರೆ ಈ ಒಂದು ಇತಿಹಾಸ ನಮ್ಮಲ್ಲಿ ನಮ್ಮ ರಾಜ್ಯದಲ್ಲಿ ಇದೆ.
ಯಾವತ್ತಿಗೂ ಆ ಒಂದು ಮಹಾಕವಿ, ಇಡೀ ರಾಷ್ಟ್ರಕವಿಯಾದ ಕುವೆಂಪು ಕುವೆಂಪು ಅವ್ರನ್ನ ನೆನೆಸ್ಬೇಕಾಗ್ತದೆ. ಇವತ್ತು ಅವ್ರ ಹಾಡನ್ನ ನಾವು ದಿನನಿತ್ಯ ಆಡ್ತೀವಿ. ಅದರಲ್ಲಿ ಏನು ಭಾವುಕತೆ ಇದೆಯೋ ಕನ್ನಡ ಬಗ್ಗೆ ಮತ್ತೆ ಜಲ ನೆಲ ಮತ್ತೆ ಎಲ್ಲ ಒಂದು ಭಾಷೆ ಇದ್ದ ಒಂದು ಈ ಒಂದು ರಾಜ್ಯದಲ್ಲಿ ನಾವೆಲ್ಲರೂ ಸಹಭಾಗದಿಂದ ನಾವು ಬಾಳ್ತಾ ಇದೀವಿ ಅಂತಂದ್ರೆ ಈ ಒಂದು ಪುಣ್ಯ ಭೂಮಿಗೆ ನಾವು ಸ್ಮರಿಸ್ಬೇಕಾಗ್ತದೆ. ಇವತ್ತು ನಾವು ಏನು ಈ ಒಂದು ರಾಜ್ಯದಲ್ಲಿ ಸರ್ವ ಜನಾಂಗ ಒಂದು ಶಾಂತಿಯ ತೋಟ ಇದು, ಪ್ರತಿಯೊಬ್ಬರದೂ ಈ ನೆಲ ಜಲ ಮತ್ತೆ ಏನು ಇಲ್ಲಿ ಇರೋಂಥ ಒಂದು ಪ್ರತಿಯೊಬ್ಬರಿಗೂ ಶಾಂತಿನಿಂದ ಸೌಹಾರ್ದತೆಯಿಂದ ಇರೋಂಥ ಒಂದು ರಾಜ್ಯದಲ್ಲಿ ನಾವು ಎಲ್ಲರೂ ಬಾಳ್ತಾ ಇದ್ದೀವಿ. ಹಾಗಾಗಿ ಪ್ರತಿಯೊಬ್ಬರಿಗೂ ನಾವು ಇವತ್ತು ಈ ಒಂದು ರಾಜ್ಯೋತ್ಸವದಲ್ಲಿ ನಾವು ಭಾಗಿಯಾಗಬೇಕು, ಹೆಮ್ಮೆಲಿಂದ ಈ ಒಂದು ಆಚರಣೆ ಮಾಡಬೇಕು ಅಂತ ಹೇಳ್ತಾ, ಅದೇ ರೀತಿ ಕನ್ನಡ ರಕ್ಷಣಾ ವೇದಿಕೆ ಇವತ್ತು ನಮ್ಮ ನೆಲ ಜಲ ಮತ್ತೆ ಭಾಷೆಯನ್ನ ಏನು ಎತ್ತಿಡಿದು ರಕ್ಷಣೆ ಮಾಡ್ತಾ ಇದೆಯಾ ಇವತ್ತು, ಅದಕ್ಕೂ ನಾವು ಅವರೆಲ್ಲ ಏನು ಪದಾಧಿಕಾರಿಗಳಾಗಿರ್ಬೋದು, ಅಧ್ಯಕ್ಷರಾಗಿರ್ಬೋದು, ಅವ್ರಿಗೆಲ್ಲರನ್ನು ನಾವು ಇವತ್ತು ಕೃತಜ್ಞತೆಗಳು ಹೇಳ್ಬೇಕಾಗ್ತದೆ. ಯಾಕಂದ್ರೆ ಎಲ್ಲೋ ಒಂದ್ ಕಡೆ ನಮ್ಮ ರಾಜ್ಯದ ಒಂದು ಹಿತದೃಷ್ಟಿನಿಂದ ಇವತ್ತು ಅವರು ಹೋರಾಟವನ್ನ ಸತತವಾಗಿ ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಏನು ರಾಜ್ಕುಮಾರ್ ಅವರ ಒಂದು ಗೋಕಾಕ್ ಚಳುವಳಿನಿಂದ ಶುರುವಾಗಿದಂತ ಈ ಒಂದು ರಕ್ಷಣಾ ವೇದಿಕೆಗಳು ಇವತ್ತು ನಮ್ಮ ರಾಜ್ಯವನ್ನ ಎಲ್ಲ ರೀತಿ ಕಾಪಾಡ್ತಾ ಬಂದಿದ್ದಾರೆ. ಅವ್ರಿಗೂ ನಾವು ಕೃತಜ್ಞತೆಗಳು ಹೇಳ್ತಾ, ಇನ್ನೊಮ್ಮೆ ಈ ಒಂದು ರಾಜ್ಯದಲ್ಲಿ ನಾವು ಶಾಂತಿನಿಂದ ನಾವು ಬಾಳ್ಬೇಕಾಗ್ತದೆ. ಏನೋ ಬೇರೆ ಬೇರೆ ಸಂಘಟನೆಗಳು ಇವತ್ತು ನಾವು ಎಚ್ಚರಿಕೆ.
ಕಾರ್ಯಕ್ರಮದಲ್ಲಿ ದಿವಂಗತ ಬಿ ನಾಗೇಶ್ ಅವರಿಗೆ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು.
ವೇದಿಕೆಯ ಗಣ್ಯರಿಂದ ಶ್ರೀ ನಾಗೇಶ್ ಗೌರವಾಧ್ಯಕ್ಷರು ಇವರಿಗೆ ಆಗಿದೆ. ಇವರಿಗೆ ನಮ್ಮ ಜಿಲ್ಲಾ ಅಧ್ಯಕ್ಷರು ಹಾಗೂ ಬಂದಿರತಕ್ಕಂಥ ಮುಖ್ಯ ಅತಿಥಿಗಳ ಹಾಗೂ ಗಣ್ಯರಿಂದ ಪುಷ್ಪಾರ್ಚನೆ. ಎಲ್ಲರೂ ಒಂದೇ ಸಾರಿ ಪುಷ್ಪಾರ್ಚನೆಯನ್ನು ಅವರಿಗೆ ಸಲ್ಲಿಸುತ್ತಾ ಗೌರವವನ್ನು ಸಲ್ಲಿಸಬೇಕಾಗಿ ಅವರಲ್ಲಿ ವಿನಂತಿ. ಈಗ ಎಲ್ಲರೂ ಎರಡು ನಿಮಿಷಗಳ ಕಾಲ ಅವರಿಗೆ ಮೌನಾಚರಣೆಯನ್ನ ಸಲ್ಲಿಸೋಣ.
ಆಗ್ಬೇಕಾಗಿ ವಿನಂತಿ.
ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಈ ಸಂದರ್ಭದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಾದ ದೀಕ್ಷಿತ್ ಹೀರಾ, ಮನೀಶ್, ಗೌರವ್, ಜತೀನ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಬಿಜೆಪಿ ಮುಖಂಡ ರವೀಂದ್ರ ಜಲ್ದಾರ್ ಸೇರಿದಂತೆ ಅಶೋಕ್ ಕುಮಾರ್ ಜೈನ್, ಶಿವಕುಮಾರ್ ಹಿರೇಮಠ, ಚಂದ್ರಕಾಂತ್, ಸಂಗಮೇಶ್ ಮಂಗಾನವರ್ ಸೇರಿದಂತೆ ಇತರರು ಪಾಲ್ಗೊಂಡಿದ್ದರು.
ಸನ್ಮಾನವನ್ನ ನೆರವೇರಿಸಿಕೊಡ್ಬೇಕಾಗಿ ವೇದಿಕೆ ಗಣ್ಯರಿಗೆ ಕೇಳಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಗೌರವ ಉತ್ತರ್ಕರ್ ಇವರಿಗೂ ಕೂಡ ಸನ್ಮಾನ ಕಾರ್ಯಕ್ರಮ ವೇದಿಕೆ ಗಣ್ಯರು ಇದನ್ನ ನೆರವೇರಿಸಿಕೊಡ್ಬೇಕಾಗಿ ಅವರಲ್ಲಿ ವಿನಂತಿ. ದರ್ಶನ್ ಹೀರಾ, ಮನೀಶ್ ಬಾಳಕರ್, ಜತಿನ್ ಪತಂಗೆ, ಗೌರವ್ ಉತ್ತರ್ಕರ್ ಇವರು ಕೂಡ ಅತಿ ಹೆಚ್ಚು ಅಂಕಗಳನ್ನ ಡಿಪ್ಲೊಮಾ ಪದವಿಯಲ್ಲಿ ಪಡೆದು ಪಾಲಕರಿಗೂ ಮತ್ತು ಕಾಲೇಜಿಗೂ ಕೀರ್ತಿಯನ್ನ ತಂದಿರತಕ್ಕಂಥದ್ದು. ಇವರಿಗೆ ಜೋರಾಗಿ ಚಪ್ಪಾಳೆ ತಟ್ಟೋದ್ರ ಮೂಲಕ ಆ ವಿದ್ಯಾರ್ಥಿಗಳನ್ನ ಮತ್ತಷ್ಟು ಪ್ರೋತ್ಸಾಹಿಸಬೇಕಾಗಿ ನಮ್ಮ ಪ್ರವೀಣ್ ಶೆಟ್ಟಿ ಬಣದ.
ಸಂಘಟನೆಗಳನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿ ವೀರೇಶ್ ಹೀರಾ ಅವ್ರ ಜೊತೆಯಲ್ಲಿದ್ದಂಥ ಎಲ್ಲ ತಂಡ ಇವತ್ತಿನ ದಿನ ಬಡ ಕುಟುಂಬದವರು, ಪೌರ ಕಾರ್ಮಿಕರಿಗೂ ಒಳಗೊಂಡು ವಿದ್ಯಾರ್ಥಿಗಳಿಗೂ ಒಳಗೊಂಡು ಅವರಿಗೆ ಇವತ್ತು ಸನ್ಮಾನ ಮಾಡ್ತಾ ಇದ್ದಾರಲ್ಲ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಭಾಳ ಸಂತೋಷದಾಯಕ ಇದೆ. ಅದ್ರ ಜೊತೆಯಲ್ಲೇ ಇವತ್ತಿನ ದಿನ ಈ ನನ್ನ ವೇದಿಕೆಯಲ್ಲಿದ್ದಂಥ ಎಲ್ಲ ನಮ್ಮ ಅಣ್ಣ ತಮ್ಮಂದಿರಿಗೆ ಹಾಗೂ ನಮ್ಮ ಅಕ್ಕವರಿಗೆ ಎಲ್ಲರಿಗೂ ಸ್ವತಃ ನಮ್ಮ ವತಿಯಿಂದ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು ಹೇಳುತ್ತಾ, ಈ ಒಂದು ಪ್ರವೀಣ್ ಶೆಟ್ಟಿ ಬಣ ಅಧ್ಯಕ್ಷರಿಗೂ ಅವರ ಒಂದು ಎಲ್ಲ ಪದಾಧಿಕಾರಿಗಳಿಗೂ, ತಾಲೂಕು ಮಟ್ಟದಲ್ಲಾಗಿರ್ಬೋದು, ಜಿಲ್ಲಾ ಮಟ್ಟದ ಪದಾಧಿಕಾರಿಗಳಿಗೂ ನಾವು ಇವತ್ತಿನ ದಿನ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಈ ಒಂದು ಎಪ್ಪತ್ತನೇ ಕನ್ನಡ ಕರ್ನಾಟಕದ ರಾಜ್ಯೋತ್ಸವ ದಿನದ ಅಂಗವಾಗಿ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತಾ, ಜೈ ಹಿಂದ್, ಜೈ ಕರ್ನಾಟಕ.
ಜಿಲ್ಲಾಧ್ಯಕ್ಷ ವೀರೇಶ್ ಹೀರಾ, ವೀರೇಶ್ ರೆಡ್ಡಿ, ವೆಂಕಟೇಶ್ ರೆಡ್ಡಿ, ಶ್ಯಾಮ್ ಮಹೇಂದ್ರಕರ್, ವಿರೂಪನ್ಗೌಡ, ಎಂ ಈರಣ್ಣ, ಶ್ರೀನಿವಾಸ್ ಜೋಜೋಡೆ, ಜ್ಯೋತಿಬಾಯಿ ಜೋಜೋಡೆ, ರಮೇಶ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.